ಕಸ್ತೂರಿ ರಂಗನ್ ವರದಿ ಅನುಷ್ಠಾನ ಮತ್ತು ಸಿಎನ್ಡಿ ಭೂಮಿಯನ್ನು ಮೀಸಲು ಅರಣ್ಯವೆಂದು ಘೋಷಿಸಲು ಸಿದ್ಧತೆ ನಡೆಸುತ್ತಿರುವ ರಾಜ್ಯ ಸರ್ಕಾರದ ವಿರುದ್ಧ ರೈತರು ಬೀದಿಗಿಳಿದು ಬೃಹತ್ ಪ್ರತಿಭಟನೆ ನಡೆಸಿದರು. ಸೋಮವಾರಪೇಟೆ ರೈತ ಹೋರಾಟ ಸಮಿತಿ ನೇತೃತ್ವದಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಯಿತು. ತಾಲೂಕು ಒಕ್ಕಲಿಗರ ಸಮುದಾಯ ಭವನದಿಂದ ಆರಂಭಗೊಂಡು ಪಟ್ಟಣದ ವಿವೇಕಾನಂದ ವೃತ್ತಕ್ಕಾಗಿ ತೆರಳಿ ಜೆಸಿ ವೇದಿಕೆಯಲ್ಲಿ ಸಮಾವೇಶಗೊಂಡಿತು. ಕೊಡಗಿನ ಮೂಲ ನಿವಾಸಿಗಳನ್ನು ಒಕ್ಕಲೆಬ್ಬಿಸದಿರಿ, ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮಿಂದ ದೇಶ ನಿಮ್ಮಿಂದ ನಾಶ, ಬಡ ರೈತರನ್ನು ಉಳಿಸಿ ಎಂಬಿತ್ಯಾದಿ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ರೈತರ ಪ್ರತಿಭಟನೆಗೆ ಪಟ್ಟಣದ ವರ್ತಕರು ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಬೆಂಬಲ ವ್ಯಕ್ತಪಡಿಸಿದರು.
ಬೆಳೆದ ಬೆಳೆಗೆಯಲ್ಲಿ ಬೆಲೆಯೂ ಇಲ್ಲದೆ ಛಲವ ಬಿಡದೆ ಭೂಮಿಲಿ ನಿಂತನು. ಒಂದು ಹಗಲು ತನು ವ್ಯರ್ಥ ಮಾಡದೆ ಬಾಳಿನೆತ್ತರ ಕೊಟ್ಟನು.
ನೀವು ಬಿಜೆಪಿ ನಾವು.
ಈ ವೇಳೆ ಮಾತನಾಡಿದ ಶಾಸಕ ಮಂತರ್ಗೌಡ, ನೂರಾರು ವರ್ಷಗಳಿಂದ ಸಿ ಮತ್ತು ಡಿ ಜಾಗದಲ್ಲಿ ರೈತರು ಕೃಷಿ ಮಾಡಿಕೊಂಡು ಬರ್ತಿದ್ದು, ಅವರಿಗೆ ಹಕ್ಕುಪತ್ರ ಸಿಗಲೇಬೇಕು ಎಂದರು. ಜಾಗದ ಸಮಸ್ಯೆ ಬಗ್ಗೆ ಮುಖ್ಯಮಂತ್ರಿ, ಅರಣ್ಯ ಸಚಿವರು ಸೇರಿದಂತೆ ಹಿರಿಯ ಅಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಡಲಾಗುವುದು. ಕೊಡಗಿನಿಂದ ನಿಯೋಗ ತೆರಳಿ ಸಿಎಂ ಭೇಟಿಗೆ ಅವಕಾಶ ಕಲ್ಪಿಸಲಾಗುವುದೆಂದು ಭರವಸೆ ನೀಡಿದ ಮಂತರ್, ರೈತರ ಪರವಾಗಿ ಸರ್ಕಾರದಿಂದ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಸಬೇಕಿದೆ ಎಂದರು.
ಅಂತಂದ್ರು. ಅದರಲ್ಲಿ ಮಧ್ಯದಲ್ಲಿ ಹಾರಂಗಿ ಭಾಗದಲ್ಲಿ ಸ್ವಲ್ಪ ಜಾಗಕ್ಕೆ ಕೊಡಬೇಕು ಅಂತ ಅದರಲ್ಲೂ ಸೇರಿಸಿದ್ರು. ಅದರಲ್ಲಿ ಕಸ್ತೂರಿ ರಂಗನ್ ವರದಿನೂ ಬಂತು. ಅದಕ್ಕೋಸ್ಕರ ಇವೆಲ್ಲರೂ ಸೇರ್ಕೊಂಡು ನಿಮ್ ಪರಾಗ್ ನಾವು ನಿಂತಿರ್ತೀವಿ ಅಂತ ಹೇಳ್ತಾ, ಇಲ್ಲಿ ನೋಡಿ, ನಾವೆಲ್ಲರೂ ಏನ್ ಗೊತ್ತಾ, ಇಲ್ಲಿ ರಾಜಕೀಯ ಮಾಡಕ್ಕಂತೂ ನಾನು ಬಂದಿಲ್ಲ. ಅವಕಾಶ ನೀವು ಕೊಟ್ಟಿದ್ದೀರಾ, ಕಾನೂನು ರೀತಿಲಿ ನಿಮ್ ಪರಾಗಿ ನಾವೆಲ್ಲರೂ ನಿಂತ್ಕೊಂಡು ನಿಮ್ ಜೊತೆಲಿ ಹೋರಾಟ ಮಾಡಕ್ಕೆ ನಾವು ಇದ್ದೇ ಇರ್ತೀವಿ ಅಂತ ಹೇಳ್ತಾ, ಕಾನೂನು ರೀತಿಲಿ, ಯಾಕಂದ್ರೆ ಸುಪ್ರೀಂ ಕೋರ್ಟ್ ಮೆಟ್ಲು ಹೋಗೋದ್ರಿಂದ ನಾವೇನ್ ಮಾತಾಡಿದ್ರು ಕೋರ್ಟಲ್ಲಿ ಸಬ್ಜುಡಿಸ್ ಆಗುತ್ತೆ. ಅದಕ್ಕೋಸ್ಕರ ನಾವು ಮಾತಾಡ್ಬೇಕಾದ್ರೂ ಒಂದು ಸ್ವಲ್ಪ ಹುಷಾರಾಗಿ ಮಾತಾಡಬೇಕು. ಅದಕ್ಕೋಸ್ಕರ ನಾವು ಒಬ್ರು ಲಾಯರು ಸರ್, ನಾವು ಇರೋರು ಯಾರೋ ಒಂದು ಒಳ್ಳೆ ಕಾನೂನು ತಜ್ಞರನ್ನು ನಾವು ಯೋಚನೆ ಮಾಡೋಣ. ಪೊನ್ನಣ್ಣವರು ನಾನು ಕರೆಸ್ತೀನಿ ಈ ವಿಚಾರದಲ್ಲಿ. ಪೊನ್ನಣ್ಣವರು ಪ್ಲಸ್ ನಮ್ಮ ಇದೆಲ್ಲನೂ ಸೇರ್ಕೊಂಡು ನಮ್ಮ ಅಡ್ವೊಕೇಟ್ ಜನರಲ್ ಹತ್ರ ಒಂದ್ ದಿವಸ ಕೂರೋಣ. ದಯವಿಟ್ಟು ನೀವೊಂದು ಕಮಿಟಿ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲ ಹಿರಿಯರು ಸೇರಿಸ್ಕೊಳ್ಳಿ, ನಾನು ಆ ಕಮಿಟಿಯಲ್ಲಿ ಸೇರಿಸ್ಕೊಡ್ತೀನಿ ಅಂತ ಹೇಳ್ತಾ, ಈಗ ನಮಗೆ ಚುನಾವಣೆ ಮುಖ್ಯ ಇಲ್ಲ, ರಾಜಕೀಯ ಮುಖ್ಯ ಇಲ್ಲ.
ಈ ಕಡೆ ಬರಕ್ಕಿಲ್ಲ ನನಗೆ, ಗಾಳಿ ಬರ್ತದೆ.
ಈ ಅಹವಾಲ್ನ ನೀವು ಏನ್ ಕೊಟ್ಟಿದ್ದೀರಾ, ಮನ್ಸ್ಪೂರ್ವಕವಾಗಿ ನಾನು ನಿಮ್ ಜೊತೆ ನಿಂತ್ಕೋತೀನಿ. ಮಾತ್ರ ನಾನು ಬೇರೆಯವ್ರ ತರ ಸುಳ್ಳು ಹೇಳಕ್ಕಂತೂ ನಾನು ಬಂದಿಲ್ಲ, ನಾನು ಎಲ್ಲಾನು ನಾನು ಮಾಡಿಸ್ತೀನಿ ಅಂತ. ಯಾಕಂತಂದ್ರೆ ಮುಂಚೆ ನೀವು ಅನುಭವಿಸಿದ್ದೀರ ಅದನ್ನ, ಅದಕ್ಕೆ ನಾನು ಹೇಳೋದ್ ಬೇಡ ಅದನ್ನ ಇಲ್ಲಿ.
ರೆಕಾರ್ಡ್ ಆಯ್ತಿಲ್ಲ.
ದಯವಿಟ್ಟು ನಾವು ಎಲ್ಲ.
ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಮಾತನಾಡಿ, ಪೈಸಾರಿ ಜಮೀನು ಮತ್ತು ಸಿಎನ್ಡಿ ಭೂಮಿಯನ್ನು ಅರಣ್ಯವೆಂದು ಘೋಷಣೆ ಮಾಡುವ ಆದೇಶವನ್ನು ವಾಪಸ್ ಪಡೆಯುವ ಅಧಿಕಾರ ಅರಣ್ಯ ಸಚಿವರಿಗೆ ಇದೆ ಎಂದರು. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಹಲವು ರೈತರಿಗೆ ಹಕ್ಕುಪತ್ರ ನೀಡಲಾಗಿದೆ. ಕಸ್ತೂರಿ ರಂಗನ್, ಗಾಡ್ಗೀಳ್ ವರದಿಯನ್ನು ತಡೆಹಿಡಿಯಲಾಗಿತ್ತು. ಯಾವುದೇ ಕಾರಣಕ್ಕೂ ಸಿಎನ್ಡಿ ಭೂಮಿಯನ್ನು ತೆರವು ಮಾಡಲು ಬಿಡುವುದಿಲ್ಲವೆಂದು ಹೇಳಿದರು.
ಇದೆ. ಆ ಸರ್ಕ್ಯುಲರ್ ಅಲ್ಲಿ ಒಂದರಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, 1-1-2024 ಆ ಸರ್ಕ್ಯುಲರ್ ಕಾಪಿ ಎಲ್ಲ ನನ್ನ ಹತ್ರ ಇದೆ. ಸರಿ, ಹಾಜರಿ ಪಡೆದಂಥ ಎಲ್ಲ ಏನು ಕಾಡು ಪ್ರಾಣಿಗಳ ಚರ್ಮ ಇರ್ಬೋದು, ಕೊಂಬಿರ್ಬೋದು, ಅದನ್ನು ಆದಷ್ಟು ಬೇಗನೆ ನಮಗೆ ಒಪ್ಪಿಸಬೇಕು, ಇಲ್ಲದ್ರೆ ಕಾನೂನು ಕ್ರಮ ತಗೊಳ್ತೀವಿ ಅಂತ ಒಂದು ಸರ್ಕ್ಯುಲರ್ ಮಾಡಿದ್ದಾರೆ. ಒಬ್ಬ ಪರಿಸರವಾದಿಗೆ ಸಂಬಂಧಪಟ್ಟಂತ ಒಂದು ಜಾಯಿಂಟ್ ಸೆಕ್ರೆಟರಿ ಇದ್ದಾರೆ. ಆ ಜಾಯಿಂಟ್ ಸೆಕ್ರೆಟರಿ ಮಾಡಿರುವಂಥ ಕಿತಾಪತಿ ಇದು. ಅದರ ಜೊತೆಗೆ ಖಾಸಗಿ ಮರಗಳನ್ನು, ಖಾಸಗಿ ಜಾಗದಲ್ಲಿ ಇದ್ದಂಥ ಮರಗಳು ಏನು ಸಾಗು ಜಾಗ ಅಂತಿದೆ, ಅದು ತೋಟ ಆದರೂ ಸರಿ, ಅದರಲ್ಲಿ ಈ ಥರ ಮರಗಳನ್ನು ಕೂಡ ನಂಬರ್ ಹಾಕಬೇಕು ಅಂತ ಒಂದು ಆದೇಶವನ್ನು ಮಾಡಿದ್ದಾರೆ. ಅದರ ಜೊತೆಗೆ C&D land, ನಮ್ಮ ಸರ್ಕಾರ ಇರುವಂಥ ಸಂದರ್ಭದಲ್ಲಿ 2,58,000 ಹೆಕ್ಟರನ್ನು ನಾವು 12/8/2018 ನಮ್ಮ ಸರ್ಕಾರ ಇರುವಾಗ ನಾವು 2,58,000 ಹೆಕ್ಟರೆ C&D ಲ್ಯಾಂಡನ್ನು ಲ್ಯಾಂಡ್ ಬ್ಯಾಂಕಿಗೆ ಕೊಟ್ಟದನ್ನು, ಲ್ಯಾಂಡ್ ಬ್ಯಾಂಕಿಗೆ ಕೊಟ್ಟಿದ್ದು 91-92, ಅರ್ಥ ಮಾಡ್ಕೊಳ್ಳಿ, 91-92 ಅಲ್ಲಿ ಕೊಟ್ಟದನ್ನ ವಿಡ್ರಾ ಮಾಡಿ 2,58,000 ಎಕರೆ ಏನಿದೆ ಯಾರೆಲ್ಲ ಒತ್ತುವರಿ ಮಾಡಿದ್ದಾರೆ ಅವರಿಗೆ ಅನುಮತಿ ಕೊಡಬೇಕು, ಸ್ಯಾಂಕ್ಷನ್ ಕೊಡಬೇಕು ಅಂತ ಹೇಳುವಂಥ ಆದೇಶವನ್ನು ಕೂಡ ನಾವು ಮಾಡಿದ್ದೇವೆ. ಮತ್ತೊಂದು ಆದೇಶ ಏನಂತ ಹೇಳಿದ್ರೆ, ಯಾರೆಲ್ಲ 5 ಎಕರೆಗಿಂತ ಜಾಸ್ತಿ ಇದೆ.
ಸೋಮವಾರಪೇಟೆ ರೈತ ಹೋರಾಟ ಸಮಿತಿಯ ಸಂಚಾಲಕ ಬಿಜೆ ದೀಪಕ್ ಮಾತನಾಡಿ, ಸರ್ಕಾರದ ಆದೇಶ ಜಾರಿಯಾದರೆ ಸಾವಿರಾರು ರೈತ ಕುಟುಂಬಗಳು ಜಾಗ ಕಳೆದುಕೊಂಡು ಬೀದಿಗೆ ಬರಲಿವೆ. ವ್ಯವಸಾಯಕ್ಕೆ ಯೋಗ್ಯವಲ್ಲದ ಭೂಮಿಯನ್ನು ಸರ್ವೆ ಮಾಡಿ ಸಾಮಾಜಿಕ ಅರಣ್ಯ ಮಾಡಲಿ, ಕೃಷಿ ಭೂಮಿಗೆ ಹಕ್ಕುಪತ್ರ ನೀಡಲಿ, ಈ ಬಗ್ಗೆ ಕಾನೂನು ಹೋರಾಟವನ್ನು ಮುಂದುವರಿಸಬೇಕು ಎಂದರು. ಕಸ್ತೂರಿ ರಂಗನ್ ವರದಿ ಅನುಷ್ಠಾನವನ್ನು ಕೇಂದ್ರ ಸರ್ಕಾರ ಪುನರ್ ವಿಮರ್ಶೆ ಮಾಡಬೇಕು. ಈ ಬಗ್ಗೆ ರಾಜ್ಯ ಸರ್ಕಾರ ಒತ್ತಡ ಹೇರಬೇಕೆಂದು ರೈತ ಸಂಘದ ಜಿಲ್ಲಾಧ್ಯಕ್ಷ ಮನು ಸೋಮಯ್ಯ ಆಗ್ರಹಿಸಿದರು.
ಈ ಸಿ ಮತ್ತೆ ಡಿ ನಮ್ಮ ಹಳ್ಳಿ ರೈತರುಗಳಿಗೆ ತುಂಬಾ ತೊಂದರೆ ಆಗ್ತಿದೆ. ಈ ಸರ್ಕಾರ ಇದನ್ನ ಮರು ಪರಿಶೀಲನೆ ಮಾಡಿ ನಮ್ಮ ಹಳ್ಳಿ ಜನಗಳಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಈ ಹಳ್ಳಿ ಗ್ರಾಮದಲ್ಲಿ ನಾವು ಸಾಧಾರಣ ನಮ್ಮ ತಂದೆ ತಾಯಿ ಹಿಂದೆ ಅಜ್ಜನ ಕಾಲದಿಂದ ಸಹ ನಾವು ಉಳುಮೆಯನ್ನು ಮಾಡ್ಕೊಂಡು ಬಂದಿದ್ವಿ. ಈ ಜಾಗವನ್ನು ಕಳ್ಕೊಂಡ್ರೆ ನಮಗೆ ಮುಂದಿನ ಜೀವನದಲ್ಲಿ ನಾವು ರೋಡಿಗೆ ಬೀಳ್ಬೇಕಾಗ್ತದೆ. ಆದ್ರಿಂದ ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ನೀವು ದಯವಿಟ್ಟು ನಮ್ಮ ರೈತರಿಗೆ ತೊಂದರೆ ಆಗೋ ಥರ ನಾವು ಒಂದು ಮನವಿಯನ್ನು ಸಹ ಎಲ್ಲರಿಗೂ ಇವತ್ತು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇವತ್ತು ಸಾಧಾರಣ ಒಂದು 2000 3000 ಜನ ಸೇರಿದರೆ, ಮುಂದಿನ ದಿನಗಳಲ್ಲಿ ನಮಗೆ ನ್ಯಾಯ ದೊರಕಿಲ್ಲ ಅಂದ್ರೆ ನಾವು ಸಾಧಾರಣ ಒಂದು 50,000 ಜನ ಇಲ್ಲಿ ಬೀಳ್ಬೇಕಾಯ್ತದೆ ರೋಡಿಗೆ. ಆದ್ರಿಂದ ನಮ್ ತುಂಬಾ ಜನಗಳಿಗೆ ತೊಂದರೆ ಆಗ್ತದೆ. ಇದನ್ನ ಹಿಂಪಡಿಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಒಂದೆರಡು ಮಾತನ್ನ.
ಸಾಮಾಜಿಕ ಹೋರಾಟಗಾರ ಬಿಪಿ ಅನಿಲ್ ಕುಮಾರ್, ಮಾಜಿ ಎಂಎಲ್ಸಿ ಎಸ್ಜಿ ಮೇದಪ್ಪ, ಶಾಂತಳ್ಳಿ ಶ್ರೀ ಕುಮಾರಲಿಂಗೇಶ್ವರ ದೇವಾಲಯ ಸಮಿತಿ ಅಧ್ಯಕ್ಷ ಕೆಎಂ ಲೋಕೇಶ್, ಒಕ್ಕಲಿಗರ ಯುವ ವೇದಿಕೆ ಅಧ್ಯಕ್ಷ ಕೆಬಿ ಸುರೇಶ್, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಹರಪಳ್ಳಿ ರವೀಂದ್ರ, ರೈತ ಸಂಘದ ತಾಲೂಕು ಅಧ್ಯಕ್ಷ ಕೆಎಂ ದಿನೇಶ್, ರೈತ ಮುಖಂಡ ಎಸ್ಪಿ ಭರತ್ ಕುಮಾರ್ ಸೇರಿದಂತೆ ಮತ್ತಿತರರು ಮಾತನಾಡಿದರು.